ನಾವೀಗ ಸೆವೆನ್ ಹೆವನ್ ಅಂತೇಳಿ ಒಂದು ಮಾಲಿಗೆ ಬಂದಿದ್ದೀವಿ. ಇಲ್ಲಿ ವೆಜಿಟೇಬಲ್ಸ್ ನೋಡ್ರಿ ಯಾವ ಥರ ಇರುತ್ತೆ. ನಿಮ್ಗೆ ಪ್ಯಾಕ್ ಮಾಡಿಟ್ಟಾರ. ಇದ್ರಾಗ ಏನೇನದಾವ, ಉಳ್ಳಾಗಡ್ಡಿ, ಬದ್ನಿಕಾಯಿ, ಸೌತೆಕಾಯಿ ಎಲ್ಲ ಈ ರೀತಿ ಪ್ಯಾಕ್ ಮಾಡಿ ಮಾರಕ್ಕಿಟ್ಟಾರ. ಇದ್ರಾಗ ನೋಡ್ರಿ ಲಿಂಬೆ ಹಣ್ಣು, ಕೆಂಪು ಮೆಣಸಿನ್ಕಾಯಿ, ಏನಿದು ಏನು ಗೊತ್ತಿದ್ರೆ ಹೇಳ್ರಪ್ಪ. ಗೊತ್ತ ನನಗಂತೂ ಗೊತ್ತಾಗಲ್ದು. ಉಳ್ಳಾಗಡ್ಡಿ ತಪ್ಪಲ ಅನ್ಕೊಂಡಿನಿ, ಅದೆಲ್ಲ ಬೇರೆ ಐತದು. ಕಾಯಿಪಲ್ಲೆ, ಬೀನ್ಸು, ಹಾಗೇನು ಉಳ್ಳಾಗಡ್ಡಿ, ರೆಡ್ ಚಿಲ್ಲಿ ಎಲ್ಲ ಅದಾವ. ಈ ರೀತಿ ನಿಮ್ಗೆ ಇಲ್ಲಿ ಕಾಯಿಪಲ್ಲೆ ಸಿಗ್ತಾವ. ಇಲ್ಲೊಂದು ಐತೆ ನೋಡ್ರಿ, ಮಜಾ ಮಜಾ ಫ್ಲವರ್ ಉಳ್ಳಾಗಡ್ಡಿ ಪ್ಯಾಕೆಟ್, ವೆರಿ ನೈಸ್. ದೇಶದೊಳಗೆ ವಿಚಿತ್ರ ವಿಚಿತ್ರನೇ. ಹ್ಮ್ ಈ ರೀತಿ ಎಲ್ಲ ಕಟ್ ಪೀಸ್ ಮಾಡ್ಸಿ ಮುಗಿಟ್ಟಾರ್ರಿ, ಭಾರಿ ಅಲ್ಲ, ಚೆನ್ನಾಗೈತೆ. ನೀವು ಹಣ್ಣನ್ನು ಕಟ್ ಮಾಡೋದೇ ಬೇಡ, ಇವರೇ ಕಟ್ ಮಾಡಿ ರೆಡಿ ಮಾಡಿ ಇಟ್ಬಿಟ್ಟಾರ. ಇಲ್ಲಿ ನೋಡ್ರಿ ಆಪಲ್ ಪೀಸ್, ಆಪಲ್ ಪೀಸ್ ಸಮೇತ ಕಟ್ ಮಾಡಿ ರೆಡಿ ಮಾಡಿ ಇಟ್ಬಿಟ್ರ. ಮೋಸಂಬಿ ಜ್ಯೂಸು, ಮಾವಿನಕಾಯಿ, ಅರೆ ವಾ, ಒಂದರಿಂದ ಒಂದು ಮಸ್ತ್ ಮಜಾ ಮಾಡ್ರಿ. ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಬಿಟ್ರ. ಒಯ್ಯೋದೈತೆ ಹಾಕೋದೈತೆ ಅಷ್ಟೇ. ಎರಡೇ ಎರಡು ಸೌತಿಕಾಯಿ. ಭಗವಂತ ನಮ್ಮ ಬಜಾರ್ನಾಗ ಎಲ್ಲಿ ಬೇಕಲ್ಲಿ ಬಿದ್ದಿರ್ತಾವ ಇವು, ಹೌದಿಲ್ರಿ? ಇಲ್ಲಿ ನೋಡ್ರಿ, ಎರಡು ಸೌತಿಕಾಯಿನ ಈ ರೇಂಜಿಗೆ ಪ್ಯಾಕ್ ಮಾಡಿ ಇಟ್ಟಾರ. Manufacture three ten, three ten one day ಇದ್ದಿರೋದು. ಒಂದು ದಿವ್ಸಕ್ಕೆಲ್ಲ ಎಕ್ಸ್ಪೈರಿ ಆಗ್ತಾವ ಅಂತ ಅನ್ಸುತ್ತೆ. ಒಳ್ಳೇದು. ಪ್ರಪಂಚದೊಳಗೆ ನಾವು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಬಂದೀವಿ ಅಂದ್ರೆ ಏನೆಲ್ಲ ನೋಡ್ಬೋದು. ನೂಡಲ್ಸ್ ರೆಡಿ, ಬಿಸಿನೀರೊಳಗೆ ಹಾಕಿ ಫ್ರೈ ಮಾಡಿ ಯೂಸ್ ಮಾಡೋಕೆ ಸ್ಟಾರ್ಟ್. ಎಲ್ಲನೂ ರೆಡಿಮೇಡ್ ಫುಡ್ಡು. ಕಾಯಿಪಲ್ಯ ಮಾತ್ರ ಶಾಕಿಂಗು, ಚೆನ್ನಾಗಿತ್ತು. ಮತ್ತು ಈ ಥರ ನಿಮ್ಗೆ ಅಪ್ಡೇಟನ್ನು ಕೊಡ್ತಿರ್ತೀನಿ. Thank you.